ಯಾವ ವ್ಯಕ್ತಿ ಎತ್ತರಕ್ಕೆ ಬೆಳಿತಾನ, ಯಾವ ವ್ಯಕ್ತಿ ಕಬ್ಬು ಹೆಚ್ಚಿಗೆ ಬೆಳಿತಾನ, ಯಾವ ವ್ಯಕ್ತಿ ಹೊಲದಾಗ ಧಾನ್ಯವನ್ನ ಜಾಸ್ತಿ ಬೆಳಿತಾನ, ಅವ ಮುಂದೆ ಹೊಂಟಂತಂದ್ರ ಅವ್ನು ತುಡಿಬೇಕಂತೇಳಿ ಅವನು ಹೊಲದಾಗ ಲಿಂಬಿಕಾಯಿ ಇಟ್ಟೆ, ಚೀಟ್ ಇಟ್ಟೆ, ದಾರ ಇಟ್ಟೆ ಮಾಡ್ತಾರ. ಒಂದು ನೆನಪಿಡುವರಿ, ಚೀಟಿ ಚಿಪಾಟಿ ಮಾಡವರ ಗಂಡ ಸದಾಶಿವಪ್ಪದಾನ. ಈ ಚೀಟಿ ಚಿಪಾಟಿಯನ್ನ ಯಾರು ಮಾಡ್ತಾರಲ್ಲ ಅವರು ಸದಾಶಿವಪ್ಪ ಸುಟ್ಟು ಬೂದಿ ಮಾಡ್ತಾನೆ, ಎಚ್ಚರದಿಂದ ಇರಂತೆ. ಸದಾಶಿವ ಮುತ್ತೆ ಹೇಳ್ಯಾನ, ಹೆಂಗಪ್ಪ ಅಂದ್ರ, ಹುಟ್ಟು ನಿನ್ನದೇ ಲೆಕ್ಕ, ಹುಟ್ಟು ನಿನ್ನದೇ ಲೆಕ್ಕ, ಸಾವು ನಿನ್ನದೇ ಲೆಕ್ಕ, ಅವಮಾನ ನಿನ್ನದೇ ಲೆಕ್ಕ, ಸನ್ಮಾನ ನಿನ್ನದೇ ಲೆಕ್ಕ, ಕಷ್ಟ ಕೊಟ್ಟು ಕಣ್ಣೀರು ಹಾಕಿಸುವವನು ನೀನೆ, ಕೈ ಹಿಡಿದು ಕಣ್ಣೀರು ಒರೆಸುವವನು ನೀನೆ, ಭವ ಬಂಧನದಲ್ಲಿ ಸಿಲುಕಿಸುವವನು ನೀನೆ, ಆ ಬಂಧನದಿಂದ ಮುಕ್ತಿಗೊಳಿಸುವವನು ನೀನೆ. ಗುರು ಸದಾಶಿವ, ನೀನು ಲೀಲಾಮಯ. ದಾನ ಧರ್ಮ ಮಾಡುವುದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಗುರು ಹಿರಿಯರನ್ನ ಗೌರವಿಸುವುದಿಲ್ಲ, ತಂದೆ ತಾಯಿಗಳಿಗೆ ತಲೆಬಾಗುವುದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳನ್ನ ಗಾಳಿಗೆ ಹೆಂಗ್ ಹಾರೊಕ್ಕ ಹಂಗ ಹಾರೊಕ್ಕಾರ ಅಂತೇಳಿ ನಮ್ಮ ಮತ್ತೆ ನೆನಪಿಟ್ಟುಕೊಳ್ಳಿ. ಇನ್ನೂ ಹಗಲ ಕಾಲಗಳ ಬರ್ತಾವ. ಹಗಲ ಕಾಲಗಳು ಹೆಂಗ ಬರ್ತಾವಪ್ಪ ಅಂದ್ರ, ದುರುಳರು ಬಂದಾರು ದಂತವ ಮುರಿದಾರು, ದುರುಳರು ಬಂದಾರು ದಂತವ ಮುರಿದಾರು. ದುರುಳಂದ್ರ ನಿಮ್ಮ ಮನಸ್ಸನ್ನ ರಮಿಸ್ತಾರ, ಮುಂದೆ ಕೂತ ಬಣ್ಣದ ಮಾತುಗಳನ್ನ ಹೇಳಿ ನಿನ್ನನ್ನ ರಮಿಸಿ ನಿನ್ನಲ್ಲಿರ್ತಕ್ಕಂಥದನ್ನ ಮನಸ್ಸು ಎಂಬ ಕೀಲಿಯನ್ನ ತಕ್ಕೊಂಡು ಹೋಗಿ ನಿಮ್ಮನ್ನ ಹಲ್ಲು ಮುರಿದು ಇದ್ದ ಆಸ್ತಿಯನ್ನ ಬಡದು ಕಸ್ಕೊಂಡು ಹೋಗುವಂತ ತೀರ್ಮಾನ ಬರ್ತಂತ ಹೇಳಿ ಮತ್ತೆ ನೆನಪಿಡುವ. ಕುರುಪಿ ಕುಡುಗೋಲು ಹಿಡ್ಕೊಂಡು ರೈತರು ಹೊಲದ ಕೆಲಸ ಮಾಡ್ತಿದ್ರು. ಅವ್ರ ಮಕ್ಕಳು ಇವತ್ತು ದೇಶ ರಕ್ಷಣೆ ಮಾಡಕ್ ಹೋಗ್ಯಾರ. ಅಂತ ಸದಾಶಿವಪ್ಪನ ಆಶೀರ್ವಾದದಿಂದ ಅವ್ರು ಹೆಂಗ್ ದುಡಿತೀರಿ ಅದ್ರ ತಕ್ಕ ಪಗಾರ ಐತಂತೇಳಿ ಸದಾಶಿವಪ್ಪ ಹೇಳೋಗ್ಯಾನ. ಎಲ್ಲವನ್ನ ಮುಷ್ಟಿಲಿಟ್ಟುಕೊಂಡು ಎಲ್ಲಾ ನಿಂದಪ್ಪ ಸದಾಶಿವಪ್ಪ ನಿನ್ನ ಪಾದ ಸ್ಪರ್ಶದಿಂದ ಜಗತ್ತಿಗೆ ಸುಭಿಕ್ಷೆ ಆಗೈತಿ, ನನ್ನ ಮಕ್ಕಳಿಗೂ ಸಹಿತ ಒಳ್ಳೆಯ ಬುದ್ಧಿಯನ್ನ ಹಾಕಂತ ಬೇಡ್ಕೊಂಡು ಹೋಗಿದ್ದೆ ಆದ್ರ ನಿಮ್ಮ ಮನೆತನಕ್ಕೂ ಒಳ್ಳೆಯದಾಕತ್ತಂತೇಳಿ ಇಷ್ಟು ಹೊತ್ತುನಾಗ ಅವಕಾಶ ಮಾಡಿಕೊಟ್ಟಂತ.